ಯಾರು ಕಾರ್ಮಿಕ ಕಾರ್ಡನ್ನು ಹೊಂದಿರ್ತೀರಿ ಅವರ ಮಕ್ಕಳಿಗೆ, ಇಬ್ಬರು ಮಕ್ಕಳಿಗೆ ಶೈಕ್ಷಣಿಕ ಧನ ಸಹಾಯ ಸಹಿತ ಸಿಗ್ತದೆ. ನಮಸ್ಕಾರ ಎಲ್ಲ ನಮ್ಮ ಕಾರ್ಮಿಕ ಬಂಧುಗಳಿಗೆ ನಮಸ್ಕಾರ ಅಂತ ತಿಳಿಸುತ್ತಾ, ಏನಪ್ಪ ಅಂತಂದರೆ ಇವತ್ತು ಜಾಲತಾಣಗಳ ಮೂಲಕ ಎಲ್ಲ ನಮ್ಮ ಕಾರ್ಮಿಕ ಬಂಧುಗಳಿಗೆ ಒಂದು ವಿಶೇಷ ಅಂದ್ರೆ ಆಲ್ರೆಡಿ ಕಾರ್ಮಿಕ ಇಲಾಖೆಯಲ್ಲಿ ಸಿಗ್ತಕ್ಕಂಥ ಮಾಹಿತಿಗಳ ಬಗ್ಗೆ ಮಾಹಿತಿಯನ್ನು ತಿಳಿಸುವ ಸಲುವಾಗಿ ಇವತ್ತಿನ ದಿವಸ ನಾವು ಜಾಲತಾಣ ಮತ್ತು ವಿಡಿಯೋ ಮಾಡಿ ನಿಮಗೆ ತಿಳಿಸುವಂಥ ವ್ಯವಸ್ಥೆಯನ್ನು ಮಾಡ್ತಾಯಿದ್ದೀವಿ. ನಾನು ಸುಭಾಷ್ ಗುಡ್ಯಾಗೋಳ್, ಸಮರ್ಥ ಮತ್ತು ಕಟ್ಟಡ ಇತರ ನಿರ್ಮಾಣ ಕಾರ್ಮಿಕರ ಸಂಘದ ಕಾರ್ಯದರ್ಶಿ, ಮೂಡಲಗಿ. ಇವತ್ತೇನಪ್ಪ ಅಂದರೆ ಪ್ರತಿಯೊಬ್ಬ ಕಾರ್ಮಿಕರು ಕೆಲಸಕ್ಕೆ ಹೋಗ್ತಾ ಇರ್ತೀರಿ, ಕಾರ್ಮಿಕ ಕಾರ್ಡ್ಗಳನ್ನು ಮಾಡಿಸಿರಂಗಿಲ್ಲ. ಯಾಕಂದರೆ ಸರ್ಕಾರದ ಸೌಲಭ್ಯವನ್ನು ಪಡೆದುಕೊಳ್ಬೇಕಾದ್ರೆ ಅದರದೇ ಆದಂಥ ಒಂದು ದಾಖಲಾತಿ ನಿಮ್ಮ ಹತ್ರ ಬೇಕಾಗ್ತದೆ. ಅದಕ್ಕೆ ನಾನು ಈ ವಿಡಿಯೋ ಮೂಲಕ ನಿಮಗಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ಕಾರ್ಮಿಕ ಇಲಾಖೆಯಲ್ಲಿ ಯಾಕೆ ನೋಂದಣಿ ಮಾಡಿಕೊಳ್ಬೇಕು, ಅದರಿಂದ ಏನೇನು ಸೌಲಭ್ಯಗಳದಾವು, ಅದರ ಬಗ್ಗೆ ನಿಮಗೆ ಇವತ್ತು ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಡೋಕೆ ಪ್ರಯತ್ನ ಮಾಡ್ತಾಯಿದ್ದೀವಿ. ಏನಪ್ಪ ಅಂದರೆ ಕರ್ನಾಟಕ ಸರ್ಕಾರದ ಕಾರ್ಮಿಕ ಇಲಾಖೆ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕ ಇಲಾಖೆ ಮಂಡಳಿ ಅಂಥೇಳಿ ಒಂದು ಮಂಡಳಿ ಇರ್ತದೆ. ಆ ಮಂಡಳಿಗೆ ನಾವೇನು ಆ ಸೌಲಭ್ಯದಲ್ಲಿ ಇರ್ತಕ್ಕಂಥ ಮಂಡಳಿಯಲ್ಲಿ ಇರ್ತಕ್ಕಂಥ ಸೌಲಭ್ಯನ ಪಡೆದುಕೊಳ್ಬೇಕಾದ್ರೆ ಯಾವ ರೀತಿ ಕಾಗದ ಪತ್ರಗಳು ಬೇಕು ಮತ್ತು ಅಲ್ಲಿ ಏನೇನು ಸೌಲಭ್ಯಗಳು ಸಿಗ್ತಾವು, ಯಾರು ಮಾಡಿಕೊಳ್ಬೇಕು ಅನ್ನತಕ್ಕಂಥ ಮಾಹಿತಿಯನ್ನು ನಾವು ಇವತ್ತಿನ ದಿವಸ ನಿಮ್ಗೆ ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ. ಯಾರು ಅರ್ಹರು ಅಂದರೆ ಕಟ್ಟಡ ಮತ್ತು ಇತರ ನಿರ್ಮಾಣ ಕೆಲಸದಲ್ಲಿ ತೊಡಗಿರ್ತಕ್ಕಂಥ ನೋಂದಣಿ ಮ ಪೂರ್ವದಲ್ಲಿ ಹನ್ನೆರಡು ತಿಂಗಳ ಅವಧಿ ತೊಂಬತ್ತು ದಿನಗಳ ಕನಿಷ್ಠ ಕಾಮಗಾರಿ ಕೆಲಸದಲ್ಲಿ ತೊಂಬತ್ತು ದಿನಗಳ ಕ ಸರಿಯಾಗಿ ಕೆಲಸ ಮಾಡಿರಬೇಕು. ಅದೇ ರೀತಿಯಾಗಿ ಅವರಿಗೆ ವಯೋಮಿತಿ ಹದಿನೆಂಟರಿಂದ ಅರವತ್ತು ವರ್ಷದೊಳಗಾಗಿ ಮಾಡಿಸಿಕೊಳ್ಳುವಂಥ ವ್ಯವಸ್ಥೆ ಇರ್ತದೆ. ಅದೇ ರೀತಿಯಾಗಿ ಅದಕ್ಕೆ ಬೇಕಾದಂಥ ದಾಖಲಾತಿಗಳು ದಾಖಲಾತಿಗಳು ಉದ್ಯೋಗ ದೃಢೀಕರಣ ಪ್ರಮಾಣ ಪತ್ರ ಮತ್ತು ಅವಲಂಬಿತರ Aadhaar card, ration card, bank passbook ಮತ್ತು ಆಧಾರ್ ಕಾರ್ಡ್ ಲಿಂಕ್ ಇರ್ತಕ್ಕಂಥ ಮೊಬೈಲ್ ನಂಬರ್, ಇವೆಲ್ಲ ದಾಖಲಾತಿಗಳನ್ನು ತೆಗೆದುಕೊಂಡು ಬಂದು ಸಂಬಂಧಿಸಿದ ತಾಲೂಕುಗಳಲ್ಲಿ ಕಾರ್ಮಿಕ ಇಲಾಖೆ ಅಂತ ಇರ್ತಾವೆ. ಕಾರ್ಮಿಕ ಇಲಾಖೆಯಲ್ಲೂ ಸಂಬಂಧಪಟ್ಟ ಕಾಗದ ಪತ್ರಗಳನ್ನು ಕೊಟ್ಟು ನೋಂದಾಯಿಸಿಕೊಳ್ಬೇಕು. ಅದೇ ರೀತಿಯಾಗಿ ಪ್ರತಿಯೊಂದು ಸಾಮಾನ್ಯ ಸೇವಾ ಕೇಂದ್ರ, ಕರ್ನಾಟಕ ಒನ್, ಗ್ರಾಮ ಒನ್ ಹಾಗೂ ಆನ್ಲೈನ್ ಸೆಂಟರ್ಗಳಲ್ಲಿ ಹೋಗಿ ಅಗತ್ಯ ದಾಖಲಾತಿಯನ್ನು ಕೊಟ್ಟು ನೋಂದಣಿಯನ್ನು ಮಾಡಿಸಿಕೊಳ್ಬೇಕು. ನೋಂದಣಿ ಆನ್ಲೈನಲ್ಲಿ ಆದ ನಂತರ ಕಾರ್ಮಿಕ ಇಲಾಖೆಯವರು ಪರಿಶೀಲನೆ ಮಾಡಿ ನೀವು ಕಾರ್ಮಿಕರು ಹೌದು ಅಲ್ಲ ಅನ್ನೋದು ಗುರುತಿಸಪಡಿಸಿಕೊಂಡು ನಿಮಗೆ ಆ ದಾಖಲಾತಿಯನ್ನು ನೋಂದಣಿ ಮಾಡಿ ಅನುಮೋದನೆ ಪಡೆದು ನಿಮಗೆ ಪ್ರಮಾಣ ಪತ್ರನ ಅಥವಾ ಲೇಬರ್ ಕಾರ್ಡ್ಗಳನ್ನು ಕೊಡ್ತಾರೆ. ಆ ಕಾರ್ಡ್ಗಳನ್ನು ನೋಂದಣಿ ಮಾಡಿಕೊಂಡ ನಂತರ ಸಿಗ್ತಕ್ಕಂಥ ಸೌಲಭ್ಯಗಳ ಬಗ್ಗೆ ಕೆಲವು ಮಾಹಿತಿಗಳನ್ನು ನಿಮ್ಗೆ ಕೊಡ್ತೀವಿ. ಅದೇ ರೀತಿಯಾಗಿ ಕಾರ್ಮಿಕ ಇಲಾಖೆಯಲ್ಲಿ ಸಿಗ್ತಕ್ಕಂಥ ಸೌಲಭ್ಯಗಳ ಬಗ್ಗೆ ಕಾರ್ಡು ಹೊಂದಿದ ನಂತರ, ಯಾಕಂದ್ರೆ ಈಗ ನೀವು ಯಾವುದೇ ಒಂದು ಪ್ರತಿಯೊಂದು ಸೌಲಭ್ಯ ತಗೋಬೇಕಾದ್ರೆ ಕಾರ್ಡ್ ಬೇಕಾಗ್ತೈತಿ. ಆ ಕಾರ್ಡ್ ಪಡೆದುಕೊಂಡ ನಂತರ ನೀವು ಮೊದಲನೇದಾಗಿ ಟೂಲ್ ಕಿಟ್, ಟೂಲ್ ಕಿಟ್ಟದಲ್ಲಿ ಸಿಗತಕ್ಕಂಥ ನಿಮಗೆ ಕಾ ಕಾಮಗಾರಿಗೆ ಬಳಸ್ತಕ್ಕಂಥ ಟೂಲ್ ಕಿಟ್ಗಳನ್ನು ಕೊಡುವಂಥ ವ್ಯವಸ್ಥೆ ಮಾಡ್ತಾರೆ. ಅದೇ ರೀತಿ ಹೆಣ್ಮಗಳು ಆ ಕೆಲಸಕ್ಕೆ ಕಾರ್ಮಿಕ ಕೆಲಸದಲ್ಲಿ ತೊಡಿಕೊಂಡಿಳಂದ್ರೆ ಅವ್ರಿಗೂ ಕೂಡ ಮದುವೆ ಧನ ಸಹಾಯ ಹಿಡಿದುಕೊಂಡು ಹೆರಿಗೆ ಸೌಲಭ್ಯ ಸಹಿತ ಅವರಿಗೆ ದೊರೀತದೆ. ಅದೇ ರೀತಿಯಾಗಿ ತಮ್ಮ ಮಕ್ಕಳು ಯಾರು ಕಾರ್ಮಿಕ ಕಾರ್ಡನ್ನು ಹೊಂದಿರ್ತೀರಿ ಅವರ ಮಕ್ಕಳಿಗೆ, ಇಬ್ಬರು ಮಕ್ಕಳಿಗೆ ಶೈಕ್ಷಣಿಕ ಧನ ಸಹಾಯ ಸಹಿತ ಸಿಗ್ತದೆ. ಅದು ನೋಂದಣಿ ನೋಂದಣಿ ಮಾಡ್ತಕ್ಕಂಥ ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ಹೆಚ್ಚಿನ ವಿದ್ಯಾಭ್ಯಾಸ ಮಾಡಿಕೊಳ್ಳಲು ಅವರು ಕಾರ್ಮಿಕ ಇಲಾಖೆಯಿಂದ ನಿಮಗೆ ಹಣದ ಸಹಾಯವನ್ನು ಮಾಡ್ತಾರೆ. ಅದೇ ರೀತಿಯಾಗಿ ವೈದ್ಯಕೀಯ ಧನ ಸಹಾಯ ಅಂದರೆ ನಿಮಗೆ ಯಾವುದಾದ್ರೂ ಕೆಲಸದ ಸಮಯದಲ್ಲಿ ಅಥವಾ ಅನಾರೋಗ್ಯದಿಂದ ಏನಾದ್ರು ಬಳಲ್ತಿದ್ರಿ ಅಂದ್ರೆ ಈ ಕಾರ್ಡ್ ಇತ್ತಂದ್ರೆ ಸಂಬಂಧಿಸಿದ ಆ ಇಲಾಖೆಗೆ ಸಂಬಂಧಿಸಿದಂಥ ಕೆಲವು ಇ ಎಸ್ ಐ ಇರ್ತಕ್ಕಂಥ ಹಾಸ್ಪಿಟಲ್ಗಳಿರ್ತಾವೆ, ಅಲ್ಲಿ ಹೋಗಿ ನೀವು ತೋರಿಸ್ಕೊಂಡ್ರೆ ಅದು ಪರಿಹಾರನ ಸಿಗ್ತದೆ. ಅದೇ ರೀತಿಯಾಗಿ ಅಪಘಾತ ಪರಿಹಾರ ಅಂತ ಸಿಗ್ತದೆ ಆ ಕಾರ್ಮಿಕ ಕಾರ್ಡ್ ಇದ್ದವರಿಗೆ. ನೋಂದಾಯಿತ ಫಲಾನುಭವಿ ಅಪಘಾತದಿಂದ ಮರಣ ಹೊಂದಿದಲ್ಲಿ ಅಥವಾ ಸಂಪೂರ್ಣ ದೌ ಶಾಶ್ವತ ದೌರ್ಬಲ್ಯ ಅಥವಾ ಭಾಗಶಃ ದೌರ್ಬಲ್ಯತೆಯಲ್ಲಿ ಸಹಾಯಧನ ಪಡೆದುಕೊಳ್ಬೋದು. ಅಂದರೆ ನೀವು ಕೆಲಸ ಮಾಡೋ ಸಮಯದಲ್ಲಿ ಆಯಾ ತಪ್ಪಿ ಅಥವಾ ಏನೋ ಕೆಲಸ ಸಂದರ್ಭದಲ್ಲಿ ಏನಾದರೂ ಮಾಡ್ಕೊಂಡು ಬಿದ್ದರು, ಏನೋ ಮಾಡಿದರು ಅಂತ ಅದಕ್ಕೂ ಸಹ ಸೌಲಭ್ಯ ಸಿಗ್ತೈತಿ. ಅಂದ್ರೆ ನೀವು ಹಾಸ್ಪಿಟಲ್ ತೋರಿಸ್ಕೊಳಕ, ಆಮೇಲೆ ನೀವು ಆ ಕೆಲಸದಿಂದ ಮಾಡ್ಕೊಂತ ಕೈ ಅಥವಾ ಕಾಲು ಏನಾದ್ರು ಪೆಟ್ಟು ಹಚ್ಕೊಂಡು ಏನಾರು ಮಾಡ್ಕೊಂಡ್ರಿ ಅಂದ್ರೆ ಆ ಹಾಸ್ಪಿಟಲ್ಗೆ ತಗುಲುವಂಥ ಸೌಲಭ್ಯವನ್ನು ಸಹಿತ ನೀವು ಆನ್ಲೈನ್ಗೆ ಅರ್ಜಿ ಹಾಕಿ ಪಡೆದುಕೊಳ್ಬೋದು. ಅದೇ ರೀತಿಯಾಗಿ ಪ್ರಮುಖ ಕಾಯಿಲೆಗಳಾದ ಪ್ರಮುಖ ವೈದ್ಯಕೀಯ ಧನ ಸಹಾಯ ಅಂತ ಕೇಳಿ ಹೇಳ್ತಾರೆ. ಅಲ್ಲಿ ಏನಂದ್ರೆ ಹೃದಯ ರೋಗ, ಕಿಡ್ನಿ ಜೋಡಣೆ, ಕ್ಯಾನ್ಸರ್ ಚಿಕಿತ್ಸೆ, ಕಣ್ಣಿನ ಚಿಕಿತ್ಸೆ, ಪಾರ್ಶ್ವವಾಯು, ಮೂಳೆ ಚಿಕಿತ್ಸೆ, ಗರ್ಭಕೋಶ ಶಸ್ತ್ರಚಿಕಿತ್ಸೆ, ಅಸ್ತಮಾ ಚಿಕಿತ್ಸೆ, ಗರ್ಭಪಾತ ಪ್ರಕರಣಗಳು, ಆಮೇಲೆ ರಕ್ತಸ್ರಾವ ಚಿಕಿತ್ಸೆ, ಅಲ್ಸರ್ ಚಿಕಿತ್ಸೆ, ಡಯಾಲಿಸಿಸ್ ಚಿಕಿತ್ಸೆ, ಕಿಡ್ನಿ ಸ್ಟೋನ್ ಚಿಕಿತ್ಸೆ, ಇ ಎನ್ ಟಿ ಚಿಕಿತ್ಸೆಗಳು, ಶಸ್ತ್ರಚಿಕಿತ್ಸೆ, ನರರೋಗ ಚಿಕಿತ್ಸೆ, ಅನ್ನನಾಳ ಚಿಕಿತ್ಸೆ ಹಾಗೂ ಕರುಳಿನ ಚಿಕಿತ್ಸೆ ಬಗ್ಗೆ ಇನ್ನೂ ಹಲವಾರು ಚಿಕಿತ್ಸೆಗಳ ಬಗ್ಗೆ ನೀವು ಈ ಕಾರ್ಡ್ ಇದ್ದರೆ ಹೊಂದಬಹುದು. ಸಂಬಂಧಿಸಿದ ಕಾಗದ ಪತ್ರಗಳನ್ನು ತೆಗೆದುಕೊಂಡು ಹೋಗಿ ಕಾರ್ಮಿಕ ಇಲಾಖೆ ಅಥವಾ ಯಾವುದಾದ್ರೂ ಆನ್ಲೈನ್ ಸೇವಾ ಕೇಂದ್ರಗಳಲ್ಲಿ ಹೋಗಿ ತಮ್ಮ ನೋಂದಣಿಯನ್ನು ಮಾಡಿಕೊಳ್ಬೇಕು. ನೋಂದಣಿ ಆದ ನಂತರ ಕಾರ್ಮಿಕ ಇಲಾಖೆಯಲ್ಲಿ ಸಿಗ್ತಕ್ಕಂಥ ಸೌಲಭ್ಯಗಳಿಗೆ ನಿಮಗೆ ನೋಂದಣಿ ಆದ ನಂತರ ಸಿಗುತ್ತವೆ. ಯಾಕಂದರೆ ಅಲ್ಲಿ ಹಲವಾರು ಹತ್ತು ಹಲವಾರು ಸೌಲಭ್ಯಗಳಿದಾವೆ. ಆದ್ರೆ ನಮ್ಮ ಕಾರ್ಮಿಕರು ಏನು ಮಾಡ್ತಾರೆ, ಒಂದು ಒಂದು ದಿನ ಬಿಡುವು ಮಾಡಿಕೊಂಡು ಹೋಗಿ ಆ ಸೌಲಭ್ಯಗಳ ಮಾಹಿತಿ ಪಡೆದುಕೊಳ್ಳೋದಾಗಲಿ ಅಥವಾ ಅಲ್ಲಿ ಸಿಗ್ತಕ್ಕಂಥ ಸೌಲಭ್ಯಗಳಾಗಲಿ, ಈ ಯಾಕೆಂದರೆ ಈ ನಿಗಮನ ಈ ಮಂಡಳಿ ಇರುವುದನ್ನೇ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕೆಲಸಗಳ ತೊಡಗಿರ್ತಕ್ಕಂಥ ಕಾರ್ಮಿಕರಿಗೆ ಮಾತ್ರ ಇರ್ತದೆ. ಅದಕ್ಕಾಗಿ ಅಂಥ ಕಾರ್ಮಿಕರೆಲ್ಲರೂ ಸೌಲಭ್ಯ ಪಡೆದುಕೊಳ್ಳಲು ಉದ್ದೇಶದಿಂದನೇ ಇವತ್ತೆಲ್ಲ ಕಡೆಯಿಂದ ಸರ್ಕಾರವಾಗಲಿ, ಸಾಮಾಜಿಕ ಜಾಲತಾಣಗಳಾಗಲಿ, ಸ ಸಂ ಕಾರ್ಮಿಕ ಸಂಘಟನೆಗಳಾಗಲಿ ಪ್ರಚಾರ ಮಾಡ್ತಿರ್ತಾವೆ. ಅದಕ್ಕೆ ಅದನ್ನು ಜಾಗೃತೆಗೊಂಡು ಕಾರ್ಮಿಕ ಹೆಚ್ಚಿನ ಸಂಖ್ಯೆಯಲ್ಲಿ ನೋಂದಣಿ ಮಾಡಿಕೊಂಡು ಅದರ ಸೌಲಭ್ಯವನ್ನು ಪಡೆದುಕೊಳ್ಬೇಕು. ಯಾಕಪ್ಪ ಅಂದರೆ ನೀವು ಈ ಕಾರ್ಡ್ ಹೊಂದಿದ್ರೆ ನಿಮ್ಮ ಇಬ್ಬರ ಮಕ್ಕಳಿಗೆ ಶೈಕ್ಷಣಿಕ ಧನ ಸಹಾಯ ಸಿಗ್ತಿದೆ. ಯಾಕಂದ್ರೆ ನೀವು ಪ್ರತಿಯೊಬ್ಬರಂತೆ ನಿಮ್ಮ ಮಕ್ಕಳನ್ನು ಹೆಚ್ಚಿನ ವಿದ್ಯಾಭ್ಯಾಸ ಮಾಡಲು ಈ ಕಾರ್ಮಿಕ ಇಲಾಖೆ ಹೆಲ್ಪ್ ಮಾಡ್ತದೆ. ಅಲ್ಲಿ ನೀವು ಒಂದನೇಂತೆ ಹಿಡ್ಕೊಂಡು ನೀವು ಡಿಗ್ರಿ, ಡಾಕ್ಟರ್ ಯಾವುದೇ ಪದವಿಯನ್ನು ಕಲಿಸ್ಬೋದು. ಅದಕ್ಕೆ ಪ್ರತಿ ವರ್ಷ ನಿಮ್ಗೆ ಶಿಷ್ಯಧನ ವೇತನವನ್ನು ನೀಡುತ್ತದೆ. ಅದೇ ರೀತಿಯಾಗಿ ಆ ಇಬ್ಬರ ಮಕ್ಕಳಿಗೆ ಮದುವೆ ಧನ ಸಹಾಯ ಸಹಿತ ಈ ಕಾರ್ಮಿಕ ಇಲಾಖೆಯಿಂದ ನಿಮ್ಗೆ ಒಂದು ಮಗು ಒಬ್ಬ ಮಗುವಿಗೆ ಒಂದು ಮಗ ಮದುವೆ ಆದಂದ್ರೆ ಅರವತ್ತು ಸಾವಿರ ರೂಪಾಯಿಗಳನ್ನು ಕಾರ್ಮಿಕ ಇಲಾಖೆಯಿಂದ ನೀಡ್ತಾ ಇದೆ. ಸಂಬಂಧಿಸಿದ ದಾಖಲೆ ಕೊಟ್ಟ ಆನ್ಲೈನಲ್ಲಿ ನೋಂದಣಿ ಮಾಡಿಕೊಳ್ಬೇಕು. ಅದೇ ರೀತಿಯಾಗಿ ವೈದ್ಯಕೀಯ ಧನ ಸಹಾಯ ಸಹಿತ ನಿಮಗೆ ಆ ಕಾರ್ಮಿಕ ಇಲಾಖೆಯಿಂದ ಸಿಗ್ತೈತಿ. ವೈದ್ಯಕೀಯ ಧನ ಸಹಾಯ ಅಂದ್ರೆ ಏನ, ನೀವು ಕಾರ್ಮಿಕ ಏನು ಕೆಲಸ ಮಾಡ್ತಿರ್ತೀರಿ, ಆ ಸಮಯದಾಗ ಏನಾರ ಅನಾಹುತ ಆಯಿತು, ಬಿದ್ರಿ ಅಥವಾ ಗಾಡಿ ಮ್ಯಾಗ ಹೋಗ್ತಾ ಕೆಲ್ಸಕ್ಕೆ ಹೋಗೋ ಸಮಯದಲ್ಲಿ ಆಕ್ಸಿಡೆಂಟ್ ಆಯಿತು, ಹೀಗೆ ಏನಾದರೂ ಆದ ಸಂದರ್ಭದಲ್ಲಿ ನಿಮ್ಮ ಕಾರ್ಡ್ ಚಾಲ್ತಿ ಇತ್ತಂದ್ರೆ ಈ ಇಲಾಖೆಯಿಂದ ಹಲವಾರು ಸೌಲಭ್ಯಗಳನ್ನು ಪಡೆದುಕೊಳ್ಬೇಕು. ಅಪಘಾತ ಪರಿಹಾರ, ಮತ್ತು ವೈದ್ಯಕೀಯ ಧನ ಸಹಾಯವನ್ನು ಸಹಿತ ಪಡೆದುಕೊಳ್ಬೋದು. ಅದಕ್ಕಾಗಿ ನಾವು ಪ್ರತಿ ಸಲ ನಿಮಗೆ ಯಾವುದೇ ಮಾಹಿತಿಯನ್ನು ಹೇಳಬೇಕಾದ್ರೆ ಹೇಳ್ತಿರ್ತೀವಿ, ಕಾರ್ಡ್ ಚಾಲ್ತಿ ಪ್ರತಿ ವರ್ಷ ನಿಮ್ಮ ಕಾರ್ಡನ್ನು ನವೀಕರಣ ಸಹಿತ ಮಾಡಿಸ್ಕೊಳ್ಳೋದು ಅಟ್ಟ ಜವಾಬ್ದಾರಿ ಅರ್ಥದ. ಯಾಕಂದರೆ ಅದು ಪ್ರಮುಖ ವೈದ್ಯಕೀಯ ಧನ ಸಹಾಯ ಸಹ ನಿಮ್ಗೆ ಸಿಗ್ತದೆ. ಹೃದಯ ರೋಗ, ಕಿಡ್ನಿ ಜೋಡಣೆ, ಕ್ಯಾನ್ಸರ್ ಚಿಕಿತ್ಸೆ, ಕಣ್ಣಿನ ಚಿತ್ರಚಿಕಿತ್ಸೆ, ಮೂಳೆ ಚಿಕಿತ್ಸೆ, ಇನ್ನೂ ಹಲವಾರು ಚಿಕಿತ್ಸೆಗಳಿಗೆ ಆ ಇಲಾಖೆಯಿಂದ ಸೌಲಭ್ಯಗಳು ಸಿಗ್ತವೆ. ಮದುವೆ ಧನ ಸಹಾಯ ಸಿಗ್ತದೆ. ಅದೇ ರೀತಿಯಾಗಿ ಈ ಯಾರ್ಯಾರು ಮಾಡ್ಕೊಳ್ಬೇಕು ಅನ್ನೋತಕ್ಕಂಥ ವಿಷಯನ ಸಹಿತ ನಾನು ನಿಮ್ಗೆ ಹೇಳಕ್ಕೆ ಬಿಡ್ತೀನಿ. ಒಂದು ಮನೆ ನಿರ್ಮಾಣ ಆಗ್ಬೇಕಾದ್ರೆ ಎಷ್ಟು ಜನ ಕಾರ್ಮಿಕರು ತೊಡ್ಕೊಳ್ತಾರಂದ್ರೆ, ಒಬ್ಬ ನೀರು ಹೊಡೆಯೋನ್ ಹಿಡ್ಕೊಂಡು, ಆಮೇಲೆ ಆ ಭೂಮಿಯನ್ನು ಹಡ್ಡೋದು ಹಿಡ್ಕೊಂಡು, ಆಮೇಲೆ ಈ ಚಳಿ ಕಟ್ ಮಾಡೋರು, ಆಮೇಲೆ ಗೋಡೆ ಕಟ್ಟೋರು, ಅದೇ ರೀತಿಯಾಗಿ ನೀರು ಹೊಡೆಯೋರ್ನ ಹಿಡ್ಕೊಂಡು ಅವರೆಲ್ಲರೂ ಈ ಕಾರ್ಮಿಕ ಇಲಾಖೆಯನ್ನು ಕಾರ್ಡ್ ಮಾಡಿಸ್ಕೊಂಡು ಈ ಏನಂದ್ರೆ ಹತ್ತು ಹಲವಾರು ಸೌಲಭ್ಯಗಳನ್ನು ಪಡೆದುಕೊಳ್ಬೇಕು. ಯಾಕಂದರೆ ಇವತ್ತಿನ ದಿವಸ ಯಾವುದೇ ಒಂದು ಸೌಲಭ್ಯ ಪಡೆದುಕೊಳ್ಬೇಕಾದ್ರೆ ಆ ಬೇಕಾದಂಥ ದಾಖಲಾತಿಯು ಸಹಿತ ಅಷ್ಟೇ ಮುಖ್ಯವಾಗಿರ್ತದೆ. ನೀವು ಬ್ಯಾಂಕ್ ಪಾಸ್ಬುಕ್ ಆಯಿತು, ಆಧಾರ್ ಕಾರ್ಡ್ ಆಯಿತು, ರೇಷನ್ ಕಾರ್ಡ್, ಇವೆಲ್ಲ ದಾಖಲಾತಿಗಳು ಪ್ರತಿ ಯಾವುದೇ ಒಂದು ಈ ಕಟ್ಟಡ ಕಾರ್ಮಿಕ ಇಲಾಖೆ ಹೊರತುಪಡಿಸಿ ಆದರೂ ಬೇರೆ ಯಾವುದೇ ಸೌಲಭ್ಯ ಕೊಡಬೇಕಾದ್ರೆ ಎಲ್ಲ ದಾಖಲಾತಿಗಳು ನಿಮ್ಮ ಹತ್ರ ಇರಬೇಕಾಗ್ತದೆ. ಅದಕ್ಕಾಗಿ ನಾವು ವಿಡಿಯೋ ಮೂಲಕ ಯಾಕೆ ತಿಳ್ಸಕ್ಕೆ ಬಂದಿದ್ವಿ ಅಂದ್ರೆ, ಪ್ರತಿಯೊಬ್ಬರ ಕೈಯಲ್ಲಿ ಇವತ್ತಿನ ದಿವಸ ಮೊಬೈಲ್ಗಳು ಇರ್ತಾವೆ. ಅದಕ್ಕಾಗಿ ಈಗ ಕಾಗದ ಪತ್ರ ನಿಮ್ಮ ಜಾಹೀರಾತು ಹಾಕಿದ್ರೆ ಅಷ್ಟು ಬೇಗ ಮುಟ್ಟೋದಿಲ್ಲ ಅಂತೇಳಿ ಜಾಲತಾಣಗಳ ಮೂಲಕ ಇವತ್ತಿನ ದಿವಸ ಮುಟ್ಸೋಕೆ ವ್ಯವಸ್ಥೆ ಮಾಡ್ತಿದ್ವಿ. ಅದೇ ರೀತಿಯಾಗಿ ಹೆಣ್ಮಗಳು ಸಹಿತ ಕೆಲಸಕ್ಕೆ, ಕಾರ್ಮಿಕ ಕೆಲಸಕ್ಕೆ ಹೋಗ್ತಿದ್ದಂದ್ರೆ ಅವ್ರಿಗೂ ಸಹಿತ ಮತ್ತು ಮದುವೆ ಧನ ಸಹಾಯಕ್ಕೆ ಮತ್ತು ಅವಳು ಗರ್ಭಿಣಿ ಆದಳೆ ಅವ್ರಿಗೆ ಡೆಲಿವರಿಗೆ ಸಹಿತ ಅದನ್ನು ಸರ್ಕಾರ ಸಹಿತ ಅವ್ರ ಡೆಲಿವರಿ ಖರ್ಚನ್ನು ಸಹಿತ ಎರಡು ಮಗು ಆಗುವವರೆಗೆ ಅವರಿಗೆ ಸ ಸ ಧನ ಸಹಾಯವನ್ನು ನೀಡುತ್ತದೆ. ಹೀಗೆ ಇನ್ನೂ ಹಲವಾರು ಸೌಲಭ್ಯಗಳು. ಆಮೇಲೆ ಕಟ್ಟಡ ಕೆಲಸಕ್ಕೆ ತೊಡಗಿಕೊಂಡಿರ್ತಕ್ಕಂಥ ಕಾರ್ಮಿಕರಿಗೆ ಟೂಲ್ ಕಿಟ್ಗಳು ಸಹಿತ ಕೊಡ್ತಾರೆ. ಅದಕ್ಕೆ ನೀವು ಸಂಬಂಧಿಸಿದ ಗೋಟ್ನಿ, ತ್ಯಾಪಿ ಹಿಂಗೇನು ಅಂತೀರಿಲ್ಲ, ಅದಕ್ಕೆ ಸಂಬಂಧಪಟ್ಟ ನಿಮಗೆಲ್ಲ ಸಾಮಾನುಗಳನ್ನು ಕೊಡ್ತಾರೆ. ಅದಕ್ಕಾಗಿ ನಾವು ಇವತ್ತಿನ ದಿವಸ ಈ ಕಾರ್ಮಿಕ ಇಲಾಖೆಯಲ್ಲಿ ಸಿಗ್ತಕ್ಕಂಥ ಸೌಲಭ್ಯಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಪ್ರತಿನಿತ್ಯ ಇನ್ನೂ ಕೊಡ್ತಾ ಇರ್ತೀವಿ. ಅದಕ್ಕಾಗಿ ಇನ್ನಾದರೂ ಜಾಗೃತಿಗೊಂಡು ನಮ್ಮ ಎಲ್ಲ ಕಾರ್ಮಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬೇಕಾದಂಥ ದಾಖಲಾತಿಗಳನ್ನು ಕೊಟ್ಟು ಆ ಕಾರ್ಡ್ಗಳನ್ನು ತೆಗೆದುಕೊಂಡು ಬಂದು ಸಂಬಂಧಿಸಿದ ದಾಖಲಾತಿಕೊಂಡು ಆನ್ಲೈನ್ನಲ್ಲಿ ನೋಂದಣಿ ಮಾಡಿ ಈ ಸೌಲಭ್ಯ ಕೊಡಿಸಬೇಕಂತೇಳಿ ನಾವು ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಸುಭಾಷ್ ಗೊಡ್ಡೆಗಳು, ಸಮರ್ಥ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಸಂಘ Mudalgi. ಈ ಮಾಹಿತಿಯನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಈ ಮಾಹಿತಿಯನ್ನು ತಿಳಿಸಿ ಪ್ರತಿಯೊಬ್ಬರು ಕಾರ್ಮಿಕರು ಆನ್ಲೈನ್ಗಳಲ್ಲಿ ಬಂದು ಅರ್ಜಿ ಹಾಕುವಂಥ ವ್ಯವಸ್ಥೆ ನೀವು ಕಾರ್ಮಿಕರು ಸಹಿತ ಮಾಡಬೇಕು. ಅದೇ ಮುಂದಿನ ವಿಡಿಯೋದಲ್ಲೂ ಸಹಿತ ಈ ಕಾರ್ಮಿಕ ಇಲಾಖೆ ಬಗ್ಗೆ ಇನ್ನೂ ಹಲವಾರು ಸೌಲಭ್ಯಗಳ ಬಗ್ಗೆ ಮಾಹಿತಿಯನ್ನು ನೀಡ್ತೀವಿ. ಅಲ್ಲಿವರೆಗೆ ಇದನ್ನು ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಈ ಮಾಹಿತಿಯನ್ನು ಎಲ್ಲರಿಗೂ ಮುಟ್ಟಿಸ್ರಿ ಅಂತೇಳಿ ಧನ್ಯವಾದಗಳನ್ನು ಅರ್ಪಿಸ್ತಿದ್ದೀವಿ. ನಮಸ್ಕಾರ.